Flash media ಕನ್ನಡದ ಮತ್ತೊಂದು ವಿಡಿಯೋಗೆ ತಮಗೆಲ್ಲರಿಗೂ ಪ್ರೀತಿಯ ಸ್ವಾಗತ. ಪ್ರೀತಿ ವೀಕ್ಷಕರೇ, ನೋಡಿ, ಇವತ್ತು ನಾವು ಬಹಳ ಜಾಗರೂಕತೆಯಿಂದ ಇರಬೇಕು, ಬಹಳ ಅವೇರ್ನೆಸ್ಸಿಂದ ಇರಬೇಕು. ಅಂದರೆ ಇವತ್ತು ತೆಕ್ಕಾರಿನಲ್ಲಿ ನಡೆದಂತಹ ಒಂದು ಘಟನೆ, ಸ್ವಂತ ಪತಿಯಿಂದಲೇ ಕೊಲೆಯಾದಂತಹ ಪತ್ನಿ ಜೀನತ್ ಎಂಬಂತಹ ವಾರ್ತೆ ನಾವೆಲ್ಲರೂ ನೋಡಿರ್ಬೋದು. ಬಹಳ ಒಂದು ಬೇಜಾರಿನ ಸಂಗತಿ. ಎಲ್ಲರ ಮನೆಯಲ್ಲೂ ಇವತ್ತು ಗಲಾಟೆ, ಸಮಸ್ಯೆಗಳು ಎಲ್ಲ ಇರುತ್ತೆ, ಬಹಳ ಜಗಳ ಆಗುತ್ತೆ. ಆದರೂ ಕೂಡ ಇಂತಹ ಸಂದರ್ಭದಲ್ಲಿ ನಾವು ನಮ್ಮ ಮನಸ್ಸಲ್ಲಿ ಇರಿಸಬೇಕಾದಂತಹ ಒಂದು ವಿಚಾರ ಏನಂದರೆ, ಯಾವುದು ಕೂಡ ಮಿತಿ ಮೀರಿ ಮತ್ತೊಂದು ಜೀವವನ್ನು ತೆಗೆಯುವಷ್ಟು ಸ್ಥಿತಿಗೆ ನಾವು ಯಾರೂ ತಲುಪಬಾರ್ದು ಅನ್ನುವಂಥದ್ದಾಗಿದೆ. ಇವತ್ತು ಆ ವ್ಯಕ್ತಿ ಜೈಲಿನಲ್ಲಿ ಕೂತು ದುಃಖಿಸ್ತಾ ಇರ್ಬೋದು, ತನ್ನ ಹೆಂಡತಿಯನ್ನು ನೆನೆಸಿ ಕೂಗ್ತಾ ಇರ್ಬೋದು, ಅಳ್ತಾ ಇರ್ಬೋದು, ಮಕ್ಕಳನ್ನು ನೆನೆದು. ಇವತ್ತು ಮಕ್ಕಳು ತಬ್ಬಲಿ, ಅನಾಥರು ಅಲ್ವಾ? ಇದೆಲ್ಲ ಚಿಂತಿಸದೆ ಕೇವಲ ಒಂದು ನಿಮಿಷ ಬಂದಂತಹ, ತಕ್ಷಣ ಬಂದಂತಹ ಆ ಒಂದು ಕೋಪ, ಆ ಕೋಪದ ಭರದಲ್ಲಿ ಏನೋ ಮಾಡ್ತೇವೆ, ಅದು ಏನೇನೋ ಆಗಿ ಹೋಗುತ್ತೆ. ಅದ ಅದಕ್ಕೆ ಹೇಳುವಂಥದ್ದು, ನಾವು ಬಹಳ ಸಂತೋಷದಲ್ಲಿರುವಾಗಲೂ ಯಾವುದೇ ಡಿಸೈಡ್ ಮಾಡಬಾರ್ದು, ಅದೇ ರೀತಿ ಕೋಪದಲ್ಲಿರುವಾಗಲೂ ಯಾವುದಕ್ಕೆ ಮುನ್ನುಗ್ಗಬಾರ್ದು ಅಂಥೇಳಿ. ಆ ಸಮಯದಲ್ಲಿ ನಾವು ಏನು ಮಾಡ್ತೇವೆ ಅಂತ ನಮಗೆ ಗೊತ್ತಿರುವುದಿಲ್ಲ. ಇವತ್ತು ಆ ಪತಿಗೆ ಏನೋ ಒಂದು ಜಗಳದ ಕಾರಣ ಕೋಪಗೊಂಡಂತಹ ಆ ಗಂಡ ತನ್ನ ಹೆಂಡತಿಯ ಹೊಟ್ಟೆಗೆ ಚಾಕು ಇರಿದು ಕೊಂದಂತಹ ಒಂದು ದುರ್ಘಟನೆ ನಾವು ಇವತ್ತು ನೋಡಿರ್ಬೋದು. ಅದ ಈ ಒಂದು ಘಟನೆ ನಮಗೆಲ್ಲರಿಗೂ ಪಾಠ. ನಮ್ಮ ಜಗಳ ಯಾವತ್ತೂ ಮಿತಿ ಮೀರಬಾರ್ದು. ಆದ ಕಾರಣ ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರು ಹೇಳ್ತಾರೆ, ಲೈಸ ಶದೀದು ಬಿಸ್ಸುರಾ, ಗಲಾಟೆ ಮಾಡಿ ಕುಸ್ತಿಯಲ್ಲಿ ಗೆಲ್ಲುವವನೇನು ಅಲ್ಲ ಶಕ್ತಿವಂತ. ಶಕ್ತಿವಂತ ಅಂದರೆ ಇನ್ನಮ ಶದೀದು, ನಿಜವಾಗಿಯೂ ಒಬ್ಬ ಶಕ್ತಿವಂತ ಅಂದರೆ ಅಲ್ಲದೆ ಯಮ್ಲಿಕು ನಫ್ಸ್ ನಫ್ಸಹು ಇಂದಲ್ ಗಲಬ್, ಕೋಪ ಬರುವಂತಹ ಸಂದರ್ಭದಲ್ಲಿ ತನ್ನ ಮನಸ್ಸನ್ನು ನಿಯಂತ್ರಿಸಿಡುವವನೇ ನಿಜವಾದಂತಹ ಶಕ್ತಿಶಾಲಿ ಅಂತೇಳಿ. ಬಹಳ ಒಂದು ಸ್ಪಷ್ಟವಾದಂತಹ ಮಾತು ಅಲ್ವಾ? ಒಂದು ಸ್ವಹಾಬಿ ಒಂದು ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರಲ್ಲಿ ಹೇಳ್ತಾರೆ, ಔಸಿನಿ ಯಾ ರಸೂಲಲ್ಲಾ, ನನಗೇನಾದರೂ ವಸಿಯತ್ ಮಾಡಿ, ಅಂದರೆ ಏನಾದರೂ ಒಂದು ಆರ್ಡರ್ ಮಾಡಿ, ನೀನು ಇಂಥದ್ದು ಮಾಡು ಅಂತೇಳಿ ಒಂದು ಸಲಹೆ ಕೊಡಿ ಅಂತೇಳಿ. ಆಗ ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಹೇಳಿದಂಥ ಮಾತು, ಲಾ ತಗ್ಲಬ್, ನೀನು ಕೋಪಗೊಳ್ಬೇಡ ಅಂತೇಳಿ. ಕಾರಣ ಕೋಪಗೊಂಡ್ರೆ ನಾವು ಏನೇನು ತಪ್ಪು ಮಾಡ್ತೇವೆ ಅಂತೇಳಿ ನಮಗೆ ಗೊತ್ತಿರೋದಿಲ್ಲ. ಅದೆಲ್ಲ ಮುಗ್ದ ನಂತರ ನಾವು ಬಹುಶಃ ಪಶ್ಚಾತ್ತಾಪ ಪಡ್ತೇವೆ. ಆದ ಕಾರಣ ಇವತ್ತು ತೆಕ್ಕಾರ ನಡೆದಂತಹ ಆ ಒಂದು ಘಟನೆ ನಮ್ಮ ಜೀವನದಲ್ಲಿ ಬಹಳ ಒಂದು ಚೇಂಜಸ್ ಉಂಟು ಮಾಡುವಂತಹ ಒಂದು ನೀತಿ ಪಾಠ ಆಗಬೇಕು. ಇವತ್ತಿನಿಂದ ಯಾವುದೇ ಸಂದರ್ಭದಲ್ಲೂ ಆದರೂ ಕೂಡ ಸ್ವಂತ ಶರೀರವನ್ನು ನಿಯಂತ್ರಿಸಿಡುವಂತಹ ಒಂದು ಗುಣವನ್ನು ನಾವೆಲ್ಲರೂ ಹೊಂದಬೇಕಾಗುತ್ತೆ. ಬಹಳ ಅಪಾಯದಿಂದ ಇದು ನಮ್ಮನ್ನು ಪಾರು ಮಾಡುತ್ತೆ ಅಂಥೇಳಿ. ಸುಮ್ಮನೆ ಇದ್ದ ಕಾರಣಕ್ಕೆ ಯಾವತ್ತೂ ಕೂಡ ನಾನು ದುಃಖ ಪಡಲಿಲ್ಲ ಅಂತೇಳಿ ಮಹಾತ್ಮರು ಮಹಾತ್ಮರು ಹೇಳ್ತಾರೆ.